ನೀವಿನ್ನೂ Degula Darshana Karnataka channel subscribe ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನಮ್ಮ ಎಲ್ಲ ಲೇಟೆಸ್ಟ್ ವೀಡಿಯೋಗಳನ್ನ ನೀವು ನೋಡ್ಬೋದು.
ನಮಸ್ಕಾರ ಬಂಧುಗಳೇ, ಇಂದು ನಿಮಗೆ ವಿಶೇಷವಾದ ಶಕ್ತಿಶಾಲಿ ಮಂತ್ರಗಳನ್ನು ತಿಳಿಸಿಕೊಡ್ತೇವೆ. ಕಳೆದ ವಿಡಿಯೋದಲ್ಲಿ ನಿಮಗೆ ಕಟಕ, ಸಿಂಹ, ಕನ್ಯಾ ರಾಶಿಗೆ ಶಕ್ತಿಶಾಲಿ ಲಕ್ಷ್ಮೀ ಮಂತ್ರಗಳನ್ನು ತಿಳಿಸಿದ್ದೆವು. ಇಂದು ನಿಮಗೆ ತುಲಾರಾಶಿ, ಧನಸ್ಸು ರಾಶಿ ಹಾಗೂ ವೃಶ್ಚಿಕ ರಾಶಿಗಳಿಗೆ ವಿಶೇಷವಾದ ಶಕ್ತಿಶಾಲಿ ಮಂತ್ರಗಳನ್ನು ತಿಳಿಸಿಕೊಡ್ತೀವಿ. ಈ ಮಂತ್ರಗಳು ಬಹಳ ಶಕ್ತಿಯುತವಾದದ್ದು. ಬಹಳ ಶುದ್ಧ ಮನಸ್ಸಿನಿಂದ, ಭಕ್ತಿ ನಂಬಿಕೆಯಿಂದ ಮಂಗಳವಾರ ಅಥವಾ ಶುಕ್ರವಾರದ ದಿನಗಳಂದು ಸಾಯಂಕಾಲದ ಸಮಯ ಪೂಜೆ ಸಂದರ್ಭಗಳಲ್ಲಿ ಒಂದು ಪುಸ್ತಕದಲ್ಲಿ ನೂರ ಎಂಟು ಬಾರಿ ಬರೆದು ಹಳದಿ ಬಣ್ಣದ ಹೂಗಳನ್ನು ದೇವರಿಗೆ ಅರ್ಪಿಸುತ್ತಾ ಪಠಿಸಬೇಕು. ಮೊದಲು ತುಲಾರಾಶಿಗೆ ಯಾವ ಮಂತ್ರವಂತ ತಿಳಿಸಿಕೊಡ್ತೇವೆ ಬನ್ನಿ. ತುಲಾರಾಶಿಗಾಗಿ ಲಕ್ಷ್ಮೀ ಮಂತ್ರ. ಇವರು ಭಾವುಕರು ಮತ್ತು ಆಕರ್ಷಣೆಯುಳ್ಳವರಾಗಿರ್ತಾರೆ. ನಿಷ್ಠೆ ಮತ್ತು ನ್ಯಾಯ ಇವರುಗಳ ಮೂಲವಾಗಿದೆ. ಈ ರಾಶಿಯವರು ಈ ಮಂತ್ರವನ್ನ ಪಠಿಸಬೇಕು. ಈ ಮಂತ್ರ ಹೀಗಿದೆ. ತುಲಾರಾಶಿಯವರು ಒಂದು ಪುಸ್ತಕದಲ್ಲಿ ನೂರ ಎಂಟು ಬಾರಿ ಬರೆದು ಈ ರೀತಿಯಾಗಿ ಪಠನೆ ಮಾಡಬೇಕು. ಇನ್ನು ವೃಶ್ಚಿಕ ರಾಶಿ. ತಮ್ಮ ಜೀವನದಲ್ಲಿ ಸಾಕಷ್ಟು ಕಷ್ಟಗಳಿಗೆ ಇವರು ಒಳಗಾಗುತ್ತಾರೆ. ತಮ್ಮ ಇಪ್ಪತ್ತೆಂಟರ ಹರೆಯದಲ್ಲಿ ಶುಭವನ್ನ ಈ ರಾಶಿಯವರು ಕಂಡುಕೊಳ್ಳುತ್ತಾರೆ. ಇವರಿಗಾಗಿ ಶಕ್ತಿಶಾಲಿಯಾದ ಈ ಮಂತ್ರ ಹೀಗಿದೆ. ವೃಶ್ಚಿಕ ರಾಶಿಯವರು ಸಹ ಈ ವಿಶೇಷವಾದ ಲಕ್ಷ್ಮೀ ಮಂತ್ರವನ್ನ ನೂರ ಎಂಟು ಬಾರಿ ಪಠಿಸಬೇಕು. ಇನ್ನು ಧನಸ್ಸು ರಾಶಿ. ಈ ರಾಶಿಯವರು ದೇವಗುರು ಬೃಹಸ್ಪತಿಯ ಗುಣಗಳನ್ನು ಹೊಂದಿರುತ್ತಾರೆ. ಇವರು ಸ್ನೇಹಪರರಾಗಿದ್ದು ಹೆಚ್ಚು ಗಮನ ಸೆಳೆಯುವವರಾಗಿರ್ತಾರೆ. ಈ ರಾಶಿಯವರು ಸಹ ಈ ಮಂತ್ರವನ್ನು ಹೀಗೆ ಪಠಿಸಬೇಕು. ಈ ಮಂತ್ರವು ಹೀಗಿದೆ. ಈ ಮಂತ್ರವನ್ನು ಸಾಯಂಕಾಲದ ಸಮಯ ಶುಕ್ರವಾರ ಅಥವಾ ಮಂಗಳವಾರದಂದು ಪಠಿಸಬೇಕು. ಈ ಮಂತ್ರಗಳಿಗಾಗಿಯೇ ಒಂದು ವಿಶೇಷವಾದ ಪುಸ್ತಕವನ್ನು ಮನೆಯಲ್ಲಿ, ದೇವರ ಮನೆಯಲ್ಲಿ ಇಟ್ಟುಕೊಳ್ಳಿ. ಇಂತಹ ಲಕ್ಷ್ಮೀ ಮಂತ್ರಗಳನ್ನು ಮುಂದಿನ ವಿಡಿಯೋದಲ್ಲಿ ಮುಂದಿನ ಮೂರು ರಾಶಿಗೆ ತಿಳಿಸಿಕೊಡ್ತೀವಿ. ಈ ವಿಶೇಷವಾದ ಲಕ್ಷ್ಮೀ ಮಂತ್ರಗಳ ಮಾಹಿತಿ ನಿಮಗೆ ಇಷ್ಟ ಆದರೆ ತಪ್ಪದೇ ಜೈ ಲಕ್ಷ್ಮಿ ಎಂದು ಬರೆದು ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಕ್ಕಪಕ್ಕದ ಸ್ನೇಹಿತರಿಗೂ ಕೂಡ ಈ ಮಂತ್ರದ ಮಾಹಿತಿಗಳನ್ನ ತಿಳಿಸ್ಕೊಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.